ಅಯ್ಯೋ ಅಷ್ಟು
ಶಿವರಾಜ್.
ಎಲ್ಲಿದ್ದಾರೆ?
ಶಿವರಾಜ್ ಅಂತ ಹೇಳಮ್ಮ.
ಸರ್ ಇನ್ವಿಟೇಷನ್ ಇಲ್ವಾ ಸರ್? ಇಲ್ಲಿ ಇನ್ವಿಟೇಷನ್ ಪ್ರಕಾರ ಕರಿಬೇಕಾಯ್ತು ಸರ್.
ಎಲ್ಲ ಕನ್ಫ್ಯೂಸ್.
ಇದ್ರ ಮೇಲೆ ಹೇಳಿ ಸರ್.
ಶಿವರಾಜ್. ಹ್ಞೂ
ಶ್ರೀ ಶಿವರಾಜ್, ಕಾಂಗ್ರೆಸ್ ಮುಖಂಡರು, ವೇದಿಕೆ ಮೇಲೆ ಬರಬೇಕು.
ಹ್ಞೂ
ನೆಕ್ಸ್ಟ್
ಸೋಮಶೇಖರ್.
ಸೋಮಶೇಖರ್ ಯಾರು ಸರ್?
ಸೋಮಶೇಖರ್
ಭಂಡಾರಿ.
ಶ್ರೀ ಭಂಡಾರಿ, ನಿವೃತ್ತ ಪೊಲೀಸ್ ಅಧಿಕಾರಿ.
ಸೋಮಶೇಖರ್ ಹೇಳಿದ್ರಾ?
Shri B N B S ಸೋಮಶೇ Somashekar, ಅಧ್ಯಕ್ಷರು, ಕರ್ನಾಟಕ ನೇಕಾರ ಸಮುದಾಯ ಒಕ್ಕೂಟ, ವೇದಿಕೆ ಮೇಲೆ ಬರಬೇಕು ಸರ್.
ಸುಬ್ರಹ್ಮಣ್ಯ ಇಲ್ಲ, ಎಲ್ಲಿ ಬಂದಿದ್ದಾರೆ?
ಬಂದಿದೆ ಶ್ರೀ ಸುಬ್ರಹ್ಮಣ್ಯ.
ಹ್ಞೂ, ಸುಬ್ರಹ್ಮಣ್ಯ ಹೇಳಿ, ಹೇಳಿದ್ರ ನೀವು?
ಹೇಳಿದೆ.
ಇಲ್ಲ, ಎನ್ ಆರ್ ನಂಜಪ್ಪ.
ಇರಿ ಸರ್, ಅದಕ್ಕಿಂತ ಇದರಲ್ಲೇ ನೋಡಿ ಸರ್, ಇದೇ ಹೇಳಿ ಸರ್.
ಅಲ್ಲ, ಇದು ಅವ್ರು ಹೇಳಿದ್ರು, ಅದಕ್ಕೋಸ್ಕರ
ಹ್ಞೂ, ಕನ್ಫ್ಯೂಸ್ ಮಾಡ್ಕೋಬೇಡಿ ಸರ್, ಇದರಲ್ಲೇ ಹೇಳಿ.
ಕನ್ಫ್ಯೂಸ್ ಮಾಡಿದಾರ ನಿಮ್ಮದು.
ಇಲ್ಲ ಇಲ್ಲ, ನೀವು ಅವ್ರು ಮಾಡಿರೋದು, ನಾವಲ್ಲ ನೋಡಮ್ಮ.
ಇವ್ರು ಯಾರನ್ನ ಸೇರಿಸ್ಬಿಟ್ಟು ಬಂಡರಿ ಆಯಿತಾ? ಕುಮಾರಸ್ವಾಮಿ ಹೇಳಿ ಸರ್, ನೀವು ಹೇಳಿ ಮೇಡಮ್, ನೀವು Kumaraswamy.
Shri H S Kumaraswamy, Karnataka ನೇಕಾರರು ರಕ್ಷಣಾ ವೇದಿಕೆ ಅಧ್ಯಕ್ಷರು ಹಾಗೂ ಪತ್ರಕರ್ತರು, ವೇದಿಕೆ ಮೇಲೆ.
ಹಾಂ, ಆಮೇಲೆ ಇವರು ಮೇಡಮ್, ಇವರೆಲ್ಲ ಬಾಕಿ ಇಲ್ವಲ್ಲಪ್ಪ. ಪಿಚಂಡಿ, ಪಿಚಂಡಿ ಒಂದು ನಿಮಿಷ ಬನ್ನಿ
ಚೇರ್ಗಳು ನೋಡ್ಕೊಂಡು ಹೇಳಿ.
ಸರ್. ಪಿಚಂಡಿ ಸರ್ ಇಲ್ಲಿ
ಸೆಗುಂದರ್ ಸಂಘದ ಕಾರ್ಯದರ್ಶಿಗಳು ಪಿಚಾಂಡಿ ಅಂತ ಕರೀ.
ಬನ್ನಿ ಸರ್ ಇಲ್ಲಿ.
ಕಿಚನ್
ಫಸ್ಟ್ ಅವ್ರನ್ನ ಕರೀ.
ಹಾಂ,
ಯಾರು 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 ಹೇಳಿ ಸರ್, ಯಾರು?
ಬನ್ನಿ, ನೀವು ಬನ್ನಿ ಸರ್,
ಪಿಚಾಂಡಿ ಅವರು.
ಪಿಚಾಂಡಿ
ಸೆಗುಂದಾರ್ ಸಂಘದ ಕಾರ್ಯದರ್ಶಿಗಳಾದ ಪಿಚಾಂಡಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಇಲ್ಲಿದೆ ನೋಡಿ, ಇದು ತಗೊಳ್ಳಿ.
ಕೊಡಿ ಸರ್.
ಹಾಗೂ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಮಹಿಳಾ ಅಧ್ಯಕ್ಷರಾದ ಉಮಾ ಅವರು ಮೇ ವೇದಿಕೆ ಮೇಲೆ ಬರಬೇಕು.
ಇಲ್ಲಿ ನೋಡಿ, ಉಮಾ ಜಗದೀಶ್ ಇದೆ ಯಾಕಿಲ್ಲ. ಹ್ಞೂ ಹ್ಞೂ
ತೋಳಿಮ್ಮ ತೋಳಿಮ್ಮ.
ಕನ್ಫ್ಯೂಷನ್ ಮಾಡಿ.
ಮೇಡಮ್ ಆಯ್ತು, ನಾನು ಹೇಳ್ಕೊಡ್ತೀನಿ ಮೇಡಮ್. ಆಯ್ತಾ, ಇದೆಲ್ಲ ಆಯಿತು. ಪಿಚಂಡಿ ಅವ್ರದ್ದು ಆಯಿತು. ಶಿವರಾಜ್ ಅವರು, ಶಿವರಾಜ್ ಅವರು ಹೇಳಿದ್ರಾ?
ಶಿವರಾಜ್ ಅವರು ಹೇಳಿ.
ಹ್ಞೂ, ಶಿವರಾಜ್ ಅವರು ಹೇಳಿ ಹೇಳಿದ್ರಾ?
ಶಿವರಾಜ್ ಹ್ಞೂ ಹ್ಞೂ ಹೇಳ್ದೆ ಹೇಳ್ದೆ
ಹ್ಞೂ, ಅಲ್ಲಿ ಕೂತಿದ್ದಾರೆ. ಶಿವರಾಜ್ ಅವ್ರು ಹೇಳಿದ್ರಲ್ಲ, ಹೇಳಿದ್ರಿ.
ಸ್ವಲ್ಪ ದಾರಿ ಬಿಡಿ.
ರಾಜ್ಕುಮಾರ್ ಹೇಳಿ, ರಾಜ್ಕುಮಾರ್.
ಅವ್ರಿಗೆ ಹೇಳ್ದೆ
ಈಗ ಬೇಡ, ಈಗ ಬೇಡ.
ಹಾಂ, ಹೇಳಿದ್ರಾ?
ಅವ್ರಿಗೆ ಹೇಳ್ದೆ ನಾನು.
ಚೇರ್ಗಳೇ ಬೇಡ.
ಆಮೇಲೆ ಇಲ್ಲಿಂದ ಹೇಳ್ಕೊಬನ್ನಿ ಮೇಡಮ್. ಯಾರು ಗೊತ್ತಾ ಹೇಳಿ? ಉಮಾ ಜಗದೀಶ್, ಉಮಾ ಜಗದೀಶ್ ಇದು ಹೇಳಿ ಮೇಡಮ್, ಇದು ಹೇಳಿ ನೀವು.
ಶ್ರೀಮತಿ ಉಮಾ ಜಗದೀಶ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಮಹಿಳಾ ಘಟಕ, ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ.
ಹಾಂ, ಬಂದಿದ್ದಾರೆ. ಇಂದ್ರ ಕುಮಾರ್, ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಹೇಳಿ.
Shri M Lakshminarayan, election enterprises land developers.
ಹೋಗ್ಬಿಟ್ರು, ಬಂದು ಹೋಗಿದ್ದಾರೆ ಅವ್ರು, ಮೋಸ್ಟ್ಲಿ ಮೋಸ್ಟ್ಲಿ ಹೋಗಿದ್ದಾರೆ.
ಬಂದಿಲ್ಲ.
ಗೋವಿಂದ ಯಾವುದು? ಗಿರೀಶ್, ಗಿರೀಶ್ ಡಾಕ್ಟರ್.
Doctor Girish ವೈದ್ಯರು ವೇದಿಕೆ ಮೇಲೆ ಬರಬೇಕು.
ಹನುಮಂತಪ್ಪ ವೈದ್ಯರು, ಡಾಕ್ಟರ್ ಹನುಮಂತಪ್ಪ ವೈದ್ಯರು, ಡಾಕ್ಟರ್ ಹನುಮಂತ.
ಇಲ್ಲಿ ಸರ್.